ಹಾಯ್ ಎಲ್ರಿಗೂ ನಮಸ್ಕಾರ. Vishala jnana kannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ 2ndpuc2025ರ ಎಕ್ಸಾಮ್ ನಡೆಯುತ್ತಿರುವಂಥದ್ದು. ಹಲವಾರು ವಿದ್ಯಾರ್ಥಿಗಳಿಗೆ ಗೊಂದಲಕ್ಕೆ ಈಡಾಗಿರುವಂತಹ ವಿಚಾರ ಏನಪ್ಪ ಅಂತಂದರೆ, ಯಾವ ವಿದ್ಯಾರ್ಥಿಗಳಿಗೆ ಗ್ರೇಸ್ ಮಾರ್ಕ್ಸನ್ನು ಕೊಡ್ತಾರೆ, ಗ್ರೇಸ್ ಮಾರ್ಕ್ಸ್ ಕೊಡೋದು ಹೌದಾ, ಅಥವಾ ಕರ್ನಾಟಕ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಕಡೆಯಿಂದ ಗ್ರೇಸ್ ಮಾರ್ಕ್ಸನ್ನು ಕೊಡ್ತಾ ಇಲ್ಲ ಅಂತ ಮಾಹಿತಿ ಇತ್ತು. ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀರಾ. ಸೊ ವಿದ್ಯಾರ್ಥಿಗಳಿಗೆ ವಿಡಿಯೋ ಶುರು ಮಾಡೋಣ. ಮೊದಲು ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದ್ರು subscribe ಮಾಡಿದ್ರೆ ತಪ್ಪದೆ subscribe ಮಾಡ್ಕೊಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. 2020ರ ನಂತರ, ಅಂದರೆ ಕೊರೋನಾ ಬಂದ ನಂತರ ನಿಮಗೆ ಗ್ರೇಸ್ ಮಾರ್ಕ್ಸನ್ನು ಕೊಡುವುದು ಶುರು ಮಾಡಿದ ಸರ್ಕಾರ ಈಗ ಗ್ರೇಸ್ ಮಾರ್ಕ್ಸನ್ನು ನೀಡ್ತಾ ಇಲ್ಲ ಅಂತ ಮಾಹಿತಿಯನ್ನು ಈ ಹಿಂದೆ ನೀಡ್ತಾ ಇತ್ತು. ಅಂದರೆ ಕ್ರಪಾಂಕಗಳನ್ನು ನೀಡೋದನ್ನು ಬಂದ್ ಮಾಡ್ತೇವೆ ಅಂತ ತಿಳಿಸಿದರು. ಸೊ ಅದನ್ನು ಬಂದ್ ಮಾಡಿದ್ದಾರೆ. ಆದರೆ ಹಲವಾರು ವಿದ್ಯಾರ್ಥಿಗಳಿಗೆ ಗೊಂದಲಕ್ಕೆ ಏನಪ್ಪ ಅಂತಂದರೆ, ಕ್ರಪಾಂಕಗಳನ್ನು ನೀಡೋದೇ ಇಲ್ವಾ ಅನ್ನುವಂಥ ವಿಚಾರ. ಸೊ ನೀಡ್ತಾರೆ ಯಾವಾಗ ಅಂತಂದರೆ, ಈ ಒಂದು ನಿಮ್ಮ ಕ್ವಶನ್ ಆನ್ಸರ್ ಅಂದರೆ ಆಶಾ ಒಂದು ಕ್ವಶನ್ ಪೇಪರ್ನಲ್ಲಿ ಏನಾದರೂ ಔಟ್ ಆಫ್ ಸಿಲೆಬಸ್ ಕ್ವಶನ್ಗಳು ಬಂದಿದ್ದರೆ, ಪ್ರಶ್ನೆಗಳು ತಪ್ಪು ತಪ್ಪಾಗಿ ಬಂದಿದ್ದರೆ, ಅಂತಹ ವಿಚಾರದಲ್ಲಿ ನಿಮಗೆ ಕ್ರಪಾಂಕಗಳನ್ನು ನೀಡುವಂಥದ್ದು ಯಾವಾಗಲೂ ಇರುವಂತಹ ವಿಚಾರ. ಅಂದರೆ ಯಾವಾಗಲೂ ಆ ರೂಲ್ಸನ್ನು ಬದಲಾವಣೆ ಮಾಡೋದಿಲ್ಲ. ಅಂದರೆ ನಿಮಗೆ ಔಟ್ ಆಫ್ ಸಿಲೆಬಸ್ಸು ಮತ್ತು ಕ್ವಶನ್ಗಳು ತಪ್ಪಾಗಿ ಬರುವುದು ಈ ರೀತಿಯಾಗಿದ್ದರೆ ನಿಮಗೆ ಕ್ರಪಾಂಕಗಳು ನೀವು ಅಟೆಂಪ್ಟ್ ಮಾಡಿದರೆ, ಆ ಒಂದು ಪ್ರಶ್ನೆಯನ್ನು ಅಟೆಂಪ್ಟ್ ಮಾಡಿದರೆ ಕ್ರಪಾಂಕಗಳನ್ನು ನೀಡ್ತಾರೆ. ಆದರೆ ಸುಮ್ಮನೆಯಾಗಿ ಕ್ರಪಾಂಕಗಳನ್ನು ನೀಡ್ತಾ ಇಲ್ಲ ಈ ವರ್ಷ. ಸೊ ಇದು ಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಇದ್ರು subscribe ಮಾಡಿದರೆ ಸ್ವಲ್ಪ subscribe ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೆ ಹೆಚ್ಚಿನದಾಗಿ ವಿಡಿಯೋನ share ಮಾಡಿ. ಯಾಕಂತಂದರೆ ಹಲವಾರು ವಿದ್ಯಾರ್ಥಿಗಳಿಗೆ ಡೌಟ್ ಇರುವಂಥ ವಿಚಾರ ಏನಪ್ಪ ಅಂತಂದರೆ, ಗ್ರೇಸ್ ಮಾರ್ಕ್ಸ್ನ ಬಗ್ಗೆ ಹಲವಾರು ಗೊಂದಲ ಇರುವಂಥದ್ದು, ಅದರಲ್ಲೂ 2ndpuc ವಿದ್ಯಾರ್ಥಿಗಳು. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.